RCB versus KKR ಪಂದ್ಯ ರದ್ದಾಗುವ ಸಾಧ್ಯತೆ. ಅರ್ಧಕ್ಕೆ ರದ್ದಾಗಿದ್ದ IPL ಪಂದ್ಯಗಳು ಈಗ ಮತ್ತೆ ಮೇ 17ರಿಂದ ಮುಂದುವರಿಯಲಿದೆ. ಹೊಸ ವೇಳಾಪಟ್ಟಿ ಪ್ರಕಾರ ಮೊದಲ ಪಂದ್ಯ RCB ಮತ್ತು KKR ನಡುವೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಆದರೆ ಅಂದು ಪಂದ್ಯ ರದ್ದಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಇದುವರೆಗೆ ಆಡಿರುವ 11 ಪಂದ್ಯದಲ್ಲಿ 3ರಲ್ಲಿ ಸೋತು 8ರಲ್ಲಿ ಗೆದ್ದಿದೆ. ಈ ಮೂಲಕ ಪಾಯಿಂಟ್ಸ್ ಟೇಬಲಲ್ಲಿ 16 ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಆದರೂ ಕೂಡ ಪ್ಲೇ ಆಫ್ನ ಖಚಿತಪಡಿಸಿಕೊಳ್ಬೇಕಂತಂದರೆ ಉಳಿದ 3 ಪಂದ್ಯದಲ್ಲಿ ಒಂದು ಪಂದ್ಯನ ಇಲ್ಲಿ ಉತ್ತಮ ರನ್ ರೇಟಿಂದ ಗೆಲ್ಲಬೇಕಾಗಿದೆ. ಇನ್ನು ಮೇ 17ನೇ ತಾರೀಕು RCB ಮತ್ತು KKR ತಂಡ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಲ್ಲಿ ಆಟ ಆಡಬೇಕು. ಇದೇ ವೇಳೆ ಇಲ್ಲಿ ಮಳೆ ಬರೋ ಸಾಧ್ಯತೆ ಇದೆ ಅಂತಂದ್ಬಿಟ್ಟು ಹವಾಮಾನ ವರದಿ ಹೇಳಿದೆ. ಅಂಡಮಾನ್ ಹಾಗೂ ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಸೃಷ್ಟಿ ಹಿನ್ನೆಲೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಭಾರೀ ಮಳೆಯಾಗುತ್ತೆ ಅಂತಂದ್ಬಿಟ್ಟು ಹವಾಮಾನ ಇಲಾಖೆ ಎಚ್ಚರಿಕೆಯ ಸಂದೇಶನ ರವಾನೆ ಕೂಡ ಮಾಡಿದೆ. ಭಾರೀ ಮಳೆ ಹಿನ್ನೆಲೆ ಇರುವಾಗಲೇ ಬೆಂಗಳೂರಿನಲ್ಲಿ ಸಂಜೆ ಆಗುತ್ತಿದ್ದಂತೆ ಮಳೆ ಆರಂಭವಾಗುತ್ತಿದೆ. ಹಾಗೆಯೇ ಮುಂದಿನ ಹಲವು ದಿನಗಳ ಕಾಲ ನಗರದಲ್ಲಿ ಇದೇ ವಾತಾವರಣ ಕೂಡ ಇರಲಿದೆ ಎನ್ನೋ ಮುನ್ಸೂಚನೆ ಕೂಡ ಸಿಕ್ಕಿದೆ. ಅದರಲ್ಲೂ ಒಂದು ವೇಳೆ ಮೇ 17ನೇ ತಾರೀಕು ಧಾರಾಕಾರವಾಗಿ ಮಳೆ ಸುರಿದರೆ ಇಲ್ಲಿ RCB ಮತ್ತು ಕೋಲ್ಕತ್ತಾ ನಡುವಿನ ಪಂದ್ಯ ರದ್ದಾಗುವ ಸಾಧ್ಯತೆ ಇದೆ. ಸಾಧಾರಣವಾಗಿ ಮಳೆ ಬಂದು ನಿಂತರೆ ಓವರ್ಗಳನ್ನ ಕಡಿಮೆ ಮಾಡಿಬಿಟ್ಟು ಆಡಿಸ್ತಾರೆ. ಹೀಗಾದರೆ ಚೇಸಿಂಗ್ ಮಾಡುವ ತಂಡಕ್ಕೆ ಹೆಚ್ಚು ಅನುಕೂಲ ಕೂಡ ಆಗುತ್ತೆ. ಇನ್ನು ಏಪ್ರಿಲ್ 18ನೇ ತಾರೀಕು ಬೆಂಗಳೂರಿನಲ್ಲಿ ಭಾರೀ ಮಳೆ ಸುರಿದ ಹಿನ್ನೆಲೆಯಲ್ಲಿ ತವರು ಮೈದಾನದಲ್ಲೇ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟಾಸ್ ಸೋತ್ಬಿಟ್ಟು ಇಲ್ಲಿ RCB ತಂಡ ಮೊದಲು ಬ್ಯಾಟಿಂಗ್ ಮಾಡಿತ್ತು. ಅದು ಪಂಜಾಬ್ ವಿರುದ್ಧ ಇಲ್ಲಿ ಹೀನಾಯವಾಗಿ ಸೋತಿತ್ತು. ಬಟ್ ಆದರೆ ಒಂದು ವೇಳೆ ಮೇ 17ನೇ ತಾರೀಕು ಮಳೆ ಬಂತು ಅಂತಂದರೆ ಇಲ್ಲಿ ಸ್ವಲ್ಪ ಮಳೆ ಬಂದು ನಿಂತರೆ ಪ್ರಾಬ್ಲಮ್ ಇಲ್ಲ. ತುಂಬ ಮಳೆ ಬಂದು ಪಂದ್ಯನೇ ರದ್ದಾದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ RCB ತಂಡಕ್ಕೆ. ಇಲ್ಲಿ ಒಂದು ವೇಳೆ ಮಳೆ ಬಂದು ಪಂದ್ಯನ ಇಲ್ಲಿ ಕಡಿಮೆ ಓವರ್ಗೆ ಆಡಿಸಿದಾಗ ಇಲ್ಲಿ ಟಾಸ್ ಗೆಲ್ಲೋದಂತೂ ಸಿಕ್ಕಾಪಟ್ಟೆ ಇಲ್ಲಿ ಕ್ರೂಷಿಯಲ್ ಆಗುತ್ತೆ. ಏನಕ್ಕೆ ಅಂತಂದರೆ ಟಾಸ್ ಗೆದ್ದರೆ ಇಲ್ಲಿ 100% ಪಂದ್ಯನ ಕೂಡ ನಾವು ಗೆಲ್ಬೋದು. ಸದ್ಯ ಈಗ ಹವಾಮಾನ ಇಲಾಖೆಯವರು ಏನು ಹೇಳಿದ್ದಾರೆ ಅಂತಂದರೆ ಮೇ 17ನೇ ತಾರೀಕು ಇಲ್ಲಿ ಮಳೆ ಆಗೋ ಚಾನ್ಸಸ್ ಇದೆ ಅಂತಂದ್ಬಿಟ್ಟು ಹೇಳಿದ್ದಾರೆ. ಒಂದು ವೇಳೆ ಮಳೆಯನ್ನು ಧಾರಾಕಾರವಾಗಿ ಸುರಿತಾನೆ ಇದ್ದರೆ ಇಲ್ಲಿ ಪಂದ್ಯ ರದ್ದಾಗೋ ಸಾಧ್ಯತೆಯೇ ಹೆಚ್ಚಿದೆ. ಮಳೆ ಏನಾದರೂ ಸ್ವಲ್ಪ ಬಂದು ನಿಂತು ಇಲ್ಲಿ ಓವರ್ನ ಕಡಿತ ಮಾಡಿಬಿಟ್ಟು ಆಡಿಸ್ತಾರೆ ಅಂದರೆ ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು 14 ಓವರ್ ಮ್ಯಾಚ್ ಇಟ್ಟಿದ್ರು. ಆ ರೀತಿ ಏನೋ ಆಡಿಸಿದ್ರೆ ಸುಮಾರು ಇಲ್ಲಿ 10 ಓವರ್ ಆಡಿಸಿದ್ರು ಸಾಕಾಗುತ್ತೆ. ಏನಕ್ಕೆ ಅಂದರೆ ನಮ್ಮ RCB ತಂಡ ಟಾಸ್ ಗೆದ್ಬಿಟ್ಟು ಮ್ಯಾಚ್ ಏನೋ ಗೆದ್ದರು ಅಂತಂದರೆ ಆರಾಮಾಗಿ ಇಲ್ಲಿ ಸಲೀಸಾಗಿ ಪ್ಲೇ ಆಫ್ಗೆ ಅಫಿಷಿಯಲ್ ಆಗಿ ಇಲ್ಲಿ ಫಸ್ಟು ನಮ್ಮ RCB ತಂಡನೇ ಲಗ್ಗೆ ಇಡುತ್ತೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಮತ್ತು ಪ್ಲೇ ಆಫ್ಗೆ ಯಾವ ತಂಡ ಬರಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ, ಯಾವ ತಂಡ ಬಂದರೆ ಚೆನ್ನಾಗಿರುತ್ತೆ, ಯಾವ ತಂಡ ಬರಬಾರ್ದು ಮತ್ತು ಈ ಸತಿ ಕಪ್ಪು ಯಾರು ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.